ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
9, 59 ಮಾಡಬೇಕು.
59 ಮಾಡಬೇಕಲ್ವೇ? ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ ಚಾರು ರೂಪ ಚಾರು ಹಾಸ ಚಾರು ಚಂದ್ರ ಕಲಾಧರ, ಈ ರೀತಿ ಬರ್ತದೆ. ಗುರ್ತು ಮಾಡ್ಕೊಳ್ಳೋಣ. ಮನು ವಿದ್ಯಾ ಚಂದ್ರವಿದ್ಯಾ ಚಂದ್ರ ಮಂಡಲ ಮಧ್ಯಗ ಚಾರು ರೂಪ ಚಾರು ಆಸ ಚಾರು ಚಂದ್ರ ಕಲಾಧರ ಕಲಾಧರ ರಾ ಇಳಿಸೈತೆ. ಮತ್ತೊಂದು ಬಾರಿ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರ ಮಂಡಲ ಮಧ್ಯಗ ಚಾರು ರೂಪ ಚಾರು ಹಾಸ ಚಾರು ಚಂದ್ರ ಕಲಾ ಧರ ಧರ. ಮತ್ತೊಂದು ಬಾರಿ. ಮನು ವಿದ್ಯಾ ಚಂದ್ರ ವಿದ್ಯಾ ಚಂದ್ರ ಮಂಡಲ ಮಧ್ಯಗ ಚಾರು ರೂಪ ಚಾರು ಆಸ ಚಾರು ಚಂದ್ರ ಕಲಾ ಧರ. ಸೇರಿಸ್ಕೊಳ್ಳೋಣ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರುಮಂಡಲ ಮಧ್ಯಗ ಚಾರು ರೂಪ ಚಾರು ಆಸ ಚಾರು ಚಂದ್ರ ಕಲಾಧರ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ ಚಾರು ರೂಪ ಚಾರು ಆಸ ಚಾರು ಚಂದ್ರ ಕಲಾಧರ. ಮತ್ತೊಂದು ಬಾರಿ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ ಚಾರು ರೂಪ ಚಾರು ಆಸ ಚಾರು ಚಂದ್ರ ಕಲಾಧರ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಬೇಕು. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ ಚಾರು ರೂಪ ಚಾರು ಆಸ ಚಾರು ಚಂದ್ರ ಕಲಾಧರ.
ಈಗ 60ನೇದು ಒಂದ್ಸತಿ ಹೇಳ್ತೀನಿ ನೋಡ್ಲಿ. ಚರಾಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮ ಪ್ರಭಾ. ಈ ರೀತಿ ಬರ್ತದೆ, ಗುರುತು ಮಾಡ್ಕೊಳ್ಳೋಣ. ಚಾರ ಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮ ನಯನ ಪದ್ಮ ರಾಗ ಸಮಪ್ರಭಾ. ಆಯ್ತಾ? ಮತ್ತೊಂದ್ರಿ. ಚಾರ ಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮ ನಯನ ಪದ್ಮ ರಾಗ ಸಮಪ್ರಭಾ. ಮತ್ತೊಂದು ಬರಿ. ಚರ ಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮ ನಯನ ಪದ್ಮ ರಾಗ ಸಮ ಪ್ರಭಾ. ಈಗ ಸೇರಿಸ್ಕೊಳ್ಳೋಣ. ಚರಾಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಚರಾಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಚರಾಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಚರಾಚರ ಜಗನ್ನಾಥ ಚಕ್ರ ರಾಜ ನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಚರಾಚರ ಜಗನ್ನಾಥ
ಜಗನ್ನಾಥ ಚರಾಚರ ಜಗನ್ನಾಥ ಚರಾಚರ ಜಗನ್ನಾಥ
ಚಕ್ರರಾಜ ನಿಕೇತನ
ಚಕ್ರರಾಜ ನಿಕೇತನ ಚಕ್ರರಾಜ ನಿಕೇತನ
ಪಾರ್ವತಿ ಪದ್ಮನಯನ
ಪಾರ್ವತಿ ಪದ್ಮನಯನ ಪಾರ್ವತಿ ಪದ್ಮನಯನ ಪಾರ್ವತಿ ಪದ್ಮನಯನ
ಪದ್ಮರಾಗ ಸಮಪ್ರಭಾ.
ಪದ್ಮರಾಗ ಸಮಪ್ರಭ, ಪದ್ಮರಾಗ ಸಮಪ್ರಭ.
ಸಾಕು. ಈಗ 61ನೇದು ಒಂದು ಬಾರಿ ಹೇಳ್ತೀನಿ ನೋಡಿ. ಪಂಚಪ್ರೇತ ಸನಾಸೀನ ಪಂಚಬ್ರಹ್ಮ ಸ್ವರೂಪಿಣಿ ಚಿನ್ಮಯಿ ಪರಮಾನಂದ ವಿಜ್ಞಾನ ಘನ ರೂಪಿಣಿ. ನೋಡಿ, ಮತ್ತೊಂದು ಬಾರಿ ಹೇಳ್ತೇನೆ. ಪಂಚಪ್ರೇತ ಸನಾಸೀನ ಪಂಚಬ್ರಹ್ಮ ಸ್ವರೂಪಿಣಿ ಚಿನ್ಮಯಿ ಪರಮಾನಂದ ವಿಜ್ಞಾನ ಘನ ರೂಪಿಣಿ. ಈ ರೀತಿ ಬರ್ತದೆ. ಗುರುತು ಮಾಡ್ಕೋಣ. ಪಂಚ ಪ್ರೇತ ಸನಾ ಸೀನ ಪಂಚ ಬ್ರಹ್ಮ ಸ್ವರೂಪಿಣಿ ಚಿನ್ಮಯಿ ಪರಮಾನಂದ ವಿಜ್ಞಾನ ಘನ ರೂಪಿಣಿ. ಮತ್ತೊಂದು ಬರೀ. ಪಂಚ ಪ್ರೇತ ಸನಾಸೀನ ಪಂಚ ಬ್ರಹ್ಮ ಸ್ವರೂಪಿಣಿ ಚಿನ್ಮಯಿ ಪರಮಾನಂದ ವಿಜ್ಞಾನ ಘನ ರೂಪಿಣಿ. ಮತ್ತೊಂಬರೆ. ಪಂಚ ಪ್ರೇತ ಸನಾಸೀನ ಪಂಚ ಬ್ರಹ್ಮ ಸ್ವರೂಪಿಣಿ ಚಿನ್ಮಯಿ ಪರಮಾನಂದ ವಿಜ್ಞಾನ ಘನ ರೂಪಿಣಿ. ಸೇರಿಸ್ಕೊಳ್ಳೋಣ. ಪಂಚಪ್ರೇತ ಸನಾಸೀನ
ಪಂಚಪ್ರೇತ ಸನಾಸೀನ
ಪಂಚಬ್ರಹ್ಮ ಸ್ವರೂಪಿಣಿ
ಪಂಚಬ್ರಹ್ಮ ಸ್ವರೂಪಿಣಿ
ಚಿನ್ಮಯಿ ಪರಮಾನಂದ
ಚಿನ್ಮಯಿ ಪರಮಾನಂದ
ವಿಜ್ಞಾನ ಗಣ ರೂಪಿಣಿ.
ವಿಜ್ಞಾನ ಘನರೂಪಿಣಿ.
ಪಂಚಪ್ರೇತ ಸನಾಸೀನ
ಪಂಚಪ್ರೇತ ಸನಾಸೀನ
ಪಂಚಬ್ರಹ್ಮ ಸ್ವರೂಪಿಣಿ
ಪಂಚಬ್ರಹ್ಮ ಸ್ವರೂಪಿಣಿ
ಚಿನ್ಮಯಿ ಪರಮಾನಂದ
ಚಿನ್ಮಯಿ ಪರಮಾನಂದ
ವಿಜ್ಞಾನ ಗಣರೂಪಿಣಿ.
ವಿಜ್ಞಾನ ಘನರೂಪಿಣಿ.
ಪಂಚಪ್ರೇತ ಸನಾಸೀನ
ಪಂಚಪ್ರೇತ ಸನಾಸೀನ
ಪಂಚಬ್ರಹ್ಮ ಸ್ವರೂಪಿಣಿ
ಪಂಚಬ್ರಹ್ಮ ಸ್ವರೂಪಿಣಿ
ಚಿನ್ಮಯಿ ಪರಮಾನಂದ
ಚಿನ್ಮಯಿ ಪರಮಾನಂದ
ವಿಜ್ಞಾನ ಗಣರೂಪಿಣಿ.
ವಿಜ್ಞಾನ ಘನರೂಪಿಣಿ.
ಮೂರು ಬಾರಿ ಆಯ್ತಲ್ಲ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ಪಂಚಪ್ರೇತ ಸನಾಸೀನ
ಪಂಚಪ್ರೇತ ಸನಾಸೀನ ಪಂಚಪ್ರೇತ ಸನಾಸೀನ ಪಂಚಪ್ರೇತ ಸನಾಸೀನ
ಪಂಚಬ್ರಹ್ಮ ಸ್ವರೂಪಿಣಿ
ಪಂಚಬ್ರಹ್ಮ ಸ್ವರೂಪಿಣಿ ಪಂಚಬ್ರಹ್ಮ ಸ್ವರೂಪಿಣಿ ಪಂಚಬ್ರಹ್ಮ ಸ್ವರೂಪಿಣಿ.
ಚಿನ್ಮಯಿ ಪರಮಾನಂದ
ಚಿನ್ಮಯಿ ಪರಮಾನಂದ ಚಿನ್ಮಯಿ ಪರಮಾನಂದ ಚಿನ್ಮಯಿ ಪರಮಾನಂದ.
ವಿಜ್ಞಾನ ಗಣರೂಪಿಣಿ.
ವಿಜ್ಞಾನ ಘನರೂಪಿಣಿ ವಿಜ್ಞಾನ ರೂಪಿಣಿ ವಿಜ್ಞಾನ ಘನರೂಪಿಣಿ.
ಈಗ 62, 62ನೇದು ಒಂದು ಬಾರಿ ಹೇಳ್ತೇನೆ ನೋಡ್ಕೊಳ್ಳಿ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಿಣಿ ಸ್ವಾಪಂತಿ ತೈಜ ತೈಜ ಸಾತ್ ಸಾತ್ಮಿಕ. ಸಾತ್ ಅಂತ ಹಾಕೊಳ್ಳಿ, ಸಾತ್ ತ ಮಾಡ್ಕೊಳ್ಳಿ, ಸಾತ್ ಮಿಕ ಮಿ ಮಿಕಾ ಮಿಕಾ ಸಾತ್ಮಿಕ ಸ್ವಾಪಂತಿ ತೈ ಜ ಸಾತ್ಮಿಕ. ಆಯ್ತಾ? ಈಗ ಗುರ್ತು ಮಾಡ್ಕೊಳ್ತೀರಲ್ಲ, ಸರಿ ಮಾಡ್ಕೊಳ್ಳಿ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಿಣಿ ಸ್ವಪಂತಿ ತೈಜ ಸಾತ್ಮಿಕ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಿಣಿ ಸ್ವಪಂತಿ ತೈಜ ಸಾತ್ಮಿಕ. ಮತ್ತೊಮ್ಮೆ ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಿಣಿ ಸ್ವಪಂತಿ ತೈಜ ಸಾತ್ಮಿಕ. ಈಗ ಸೇರ್ಸ್ಕೊಳ್ಳೋಣ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಿಣಿ ಸ್ವಪಂತಿ ತೈಜಸಾತ್ಮಿಕ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ
ಧರ್ಮ ಧರ್ಮ ವಿವರ್ಜಿತ
ವಿಶ್ವರೂಪ ಜಾಗರಿಣಿ
ವಿಶ್ವರೂಪ ಜಾಗರಿಣಿ
ಸ್ವಪಂತಿ ತೈಜಸಾತ್ಮಿಕ.
ಸ್ವಪಂತಿ ತೈಜಸಾತ್ವಿಕ.
ಧ್ಯಾನ ಧ್ಯಾತೃ ಧ್ಯೇಯ ರೂಪ
ಧ್ಯಾನದಾತೃ ದೈವರೂಪ
ಧರ್ಮ ಧರ್ಮ ವಿವರ್ಜಿತ
ಧರ್ಮ ಧರ್ಮ ವಿವರ್ಜಿತ
ವಿಶ್ವರೂಪ ಜಾಗರಿಣಿ
ವಿಶ್ವರೂಪ ಜಾಗರಿಣಿ
ಸ್ವಪಂತಿ ತೈಜಸಾತ್ಮಿಕ.
ಸ್ವಪಂತಿ ತೈಜಸಾತ್ಮಿಕ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ. ಧ್ಯಾನ ಧ್ಯಾತೃ ಧ್ಯೇಯ ರೂಪ
ಧ್ಯಾನದಾತೃ ಧ್ಯೇಯ ರೂಪ ಧ್ಯಾನದಾತೃ ಧ್ಯೇಯ ರೂಪ ಧ್ಯಾನದಾತೃ ಧ್ಯೇಯ ರೂಪ
ಧರ್ಮ ಧರ್ಮ ವಿವರ್ಜಿತ
ಧರ್ಮ ಧರ್ಮ ವಿರಾಜಿತ ಧರ್ಮ ಧರ್ಮ ವಿರಾಜಿತ ಧರ್ಮ ಧರ್ಮ ವಿರಾಜಿತ
ವಿಶ್ವರೂಪ ಜಾಗರಿಣಿ
ವಿಶ್ವರೂಪ ಜಾಗರಿಣಿ ವಿಶ್ವರೂಪ ಜಾಗರಿಣಿ ವಿಶ್ವರೂಪ ಜಾಗರಿಣಿ.
ಸ್ವಪಂತಿ ತೈಜಸಾತ್ಮಿಕ.
ಸ್ವಪಂತಿ ತೈಜಸಾತ್ಮಿಕ, ಸ್ವಪಂತಿ ತೈಜಸಾತ್ಮಿಕ, ಸ್ವಪಂತಿ ತೈಜಸಾತ್ಮಿಕ.
ಸಾಕು ಇವತ್ತಿಗೆ ಇಷ್ಟು ಸಾಕು. 58ಇಂದ 62ವರೆಗೆ ಒಂದು ಬಾರಿ ರಿವೆಂಜ್ ಮಾಡಿಬಿಡೋಣ. ವಿದ್ಯಾ ಚಂದ್ರ ವಿದ್ಯಾ
ಮನೋವಿದ್ಯಾ ಚಂದ್ರವಿದ್ಯಾ
ಚಂದ್ರಮಂಡಲ ಮಧ್ಯಗ
ಚಂದ್ರಮಂಡಲ ಮಧ್ಯಗ
ಚಾರು ರೂಪ ಚಾರು ಹಾಸ
ಚಾರು ರೂಪ ಚಾರುಹಾಸ
ಚಾರು ಚಂದ್ರ ಕಲಾಧರ
ಚಾರು ಚಂದ್ರ ಕಲಾಧರ
ಚರಾಚರ ಜಗನ್ನಾಥ
ಚರಾಚರ ಜಗನ್ನಾಥ
ಚಕ್ರರಾಜ ನಿಕೇತನ
ಚಕ್ರರಾಜ ನಿಕೇತನ
ಪಾರ್ವತಿ ಪದ್ಮನಯನ
ಪಾರ್ವತಿ ಪದ್ಮನಯನ
ಪದ್ಮರಾಗ ಸಮಪ್ರಭಾ
ಪದ್ಮರಾಗ ಸಮಪ್ರಭಾ
ಪಂಚಪ್ರೇತಾಸನಾಸೀನ
ಪಂಚಪ್ರೇತ ಸನಾಸೀನ
ಪಂಚಬ್ರಹ್ಮ ಸ್ವರೂಪಿಣಿ
ಪಂಚಬ್ರಹ್ಮ ಸ್ವರೂಪಿಣಿ
ಚಿನ್ಮಯೀ ಪರಮಾನಂದ
ಚಿನ್ಮಯಿ ಪರಮಾನಂದ
ವಿಜ್ಞಾನ ಗಣರೂಪಿಣಿ
ವಿಜ್ಞಾನಗಣರೂಪಿಣಿ
ಧ್ಯಾನ ಧ್ಯಾತೃ ಧ್ಯೇಯ ರೂಪ
ಧ್ಯಾನದಾತೃ ಧ್ಯೇಯರೂಪ
ಧರ್ಮ ಧರ್ಮ ವಿವರ್ಜಿತ
ಧರ್ಮ ಧರ್ಮ ವಿರಾಜಿತ
ವಿಶ್ವರೂಪ ಜಾಗರಿಣಿ
ವಿಶ್ವರೂಪ ಜಾಗರಿಣಿ
ಸ್ವಪಂತಿ ನೈಜ ಸಾತ್ವಿಕ
ಸ್ವಪಂತಿ ತೈಜಸಾತ್ವಿಕ
ಸ್ವಪಂತಿ ತೈಜ ಸಾತ್ವಿಕ.
ಸ್ವಪಂತಿ ತೈಜಸಾತ್ವಿಕ.
ಕಣ್ಮುಚ್ಚಿ ಕಣ್ಮುಚ್ಚಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಕಣ್ಮುಚ್ಚಿ.